ಮಾಡ್ಕೋ ಬರುತ್ತೆ. ಈಗ ಐದನೇದಕ್ಕೆ ಹೋಗೋಣ. ಐದನೇದು ಮಾಮ ಗ ಗ ರೀ ರಿ ಗ ಗ ಅಂತ ಬರುತ್ತೆ. ಮಾ ಮ ಗ ಗ ರಿ ರಿ ಗ ಗ. ನಾನು ನುಡ್ಸಿದ್ಮೇಲೆ ನೋಡು. ಗ ಸಾ ಸ ರಿ ರಿ ಗ ಗ ಮ ಮ ಪ ಪ ಮ ಮ ಗ ಗ ಮ ಮ ರಿ ರಿ ಗ ಗ ಮ ಮ ಪ ಪ. ಇಲ್ಲಿಂದ ಎರಡನೇ ಕಾಲ ಬರುತ್ತೆ. ದಾ ದ ಪ ಪ ಮ ಮ ಪ ಪ ಗ ಗ ಮ ಮ ಪ ಪ the the. ನೀ ನೀ the the ಪ ಪ the the ಮ ಮ ಪ ಪ the the ನೀ ನೀ. ಸಾ ಸಾ ನೀ ನೀ the the ನೀ ನೀ ಪ ಪ the the ನೀ ನೀ ಸಾ ಸಾ. ಪ ಪ the the ನೀ ನೀ the the saw ಸಾ ನೀ ನೀ the the ಪ ಪ. ಇಲ್ಲಿಂದ ಮೂರನೇ ಕಾಲ. ಮಮ್ಮ ಪಪ್ಪ the the ಪಪ್ಪ ನೀ ನೀ the the ಪಪ್ಪ ಮಮ್ಮ ಗ ಗ ಮಮ್ಮ ಪಪ್ಪ ಮಮ್ಮ the the ಪಪ್ಪ ಮಮ್ಮ ಗ ಗ ಇಷ್ಟಕ್ಕೂ ಸೇರಿ ಒಂದೇ ತಾಳ. ಹ್ಞೂ ಮಮ್ಮ ಪಪ್ಪ the the ಪಪ್ಪ ನೀ ನೀ the the ಪಪ್ಪ ಮಮ್ಮ ಗ ಗ ಮಮ್ಮ ಪಪ್ಪ ಮಮ್ಮ the the ಪಪ್ಪ ಮಮ್ಮ ಗ ರಿ ರಿ ಗ ಗ ಮಮ್ಮ ಗ ಗ ಪಪ್ಪ ಮಮ್ಮ ಗ ಗ ರಿ ರಿ ಪಪ್ಪ ಮಮ್ಮ ಸ ಸ ರಿ ರಿ ಗ ಗ. ಹಾಂ, ಅಲ್ಲೂ ತಗೊಳ್ಬೋದು. ಮಾಮ ಗ ಗ ರಿ ರಿ ಸ ಸ.
ಅದು ಒಳಗೆ ಹೊರಗೆ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ, ಅಭ್ಯಾಸ ಮಾಡು, ಬರುತ್ತೆ. ಇಲ್ಲಿಗೆ ಜಂಟಿ ವರಸೆಗಳು ಮುಗಿಯುತ್ತೆ. ಮುಂದಿನ ಕ್ಲಾಸಲ್ಲಿ ನಾವು ಅಲಂಕಾರಗಳಿಗೆ ಹೋಗೋಣ, ಆಗತ್ತಾ? ಅಲ್ಲಿ ಅಷ್ಟೊತ್ತಿಗೆ ನೀನು ಬೆರಳಿ ಬಿಡಿಸಿ ನುಡಿಸೋದನ್ನು ಅಭ್ಯಾಸ ಮಾಡಿಕೊಂಡಿರು, ಆಗತ್ತಾ? ಧನ್ಯವಾದಗಳು.